ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮುಂದುವರೆದ ಭಾಗ. ಇಲ್ಲೇ ನಿಮ್ಗೆ ಯಾವ್ಯಾವ ವಿದ್ಯಾ ಬರ್ತಾವ ಅಂತಕೊಂಡು ಹೇಳಿ ಭಾಗವತ ಕೇಳಿದಾಗ ಕೊರವಂಜಿ ಹೇಳ್ತಾಳೆ, ಭೂತ ಬಿಡಿಸಲು ಬಲ್ಲೆ ಬೇತಾಳವ ನಾ ಬಲ್ಲೆ ಅಂತಕೊಂಡು ಹೇಳಿ. ಅವಾಗ ಭಾಗವತ ಹೇಳ್ತಾನೆ ಏನು ಅಂತಂದರೆ, ತಾವು ಭಾಳ ಶರಣರದೀರವ್ವ, ನಮ್ಮ ದೊರೆಸಾನಿ ಕೂಡ ಸ್ವಲ್ಪ ಹೇಳುವುದು ಕೇಳುವುದು ಅದಕ್ಕೆ ಮಂದಿರಕ್ಕೆ ಬರ್ತೀರೇನು ಅಂತ ಕೇಳ್ತಾನೆ ಕೊರವಂಜಿ. ದೂತೆ, ನಾನು ನಿಮ್ಮ ದೊರೆಸಾನಿಯನ್ನು ಸಂಪೂರ್ಣ ಬಲ್ಲೆ ಅಂತ ಹೇಳ್ಬಿಡ್ತಾಳೆ. ಅಷ್ಟೇ ಅನ್ನಿಸ್ತದ ಭಾಗವತ. ನೋಡದೆ ಹೆಂಗೆ ಹೇಳ್ತೀರ ಯವ್ವ, ನಿಮ್ಮದು ವಿಚಿತ್ರದ ಬಿಡು. ಕೊರವಂಜಿ, ದೂತೆ, ನನಗೆ ತಿಳಿಯದ್ದು ಯಾವುದಾದರೂ ಉಂಟೆ? ನಾನು ತ್ರಿಕಾಲಜ್ಞಾನಿ. ಭಾಗವತ, ಹಂಗಂದ್ರೇನ್ರಿ? ಕೊರವಂಜಿ, ಭೂತ ವರ್ತಮಾನ ಮತ್ತು ಭವಿಷ್ಯತ್ ಕಾಲಗಳಲ್ಲಿ ನಡೆಯುವುದನ್ನು ನಾ ಹೇಳಬಲ್ಲೆ. ನಿಮ್ಮ ದೊರಸಾನಿ ಹೆಸರು, ವಾಸ, ರೂಪ, ಗುಣ, ಸಂಬಂಧ ಎಲ್ಲದನ್ನೂ ನಾ ಬಲ್ಲೆ, ಹೇಳುತ್ತೇನೆ ಕೇಳು. ಅದಕ್ಕೊಂದು ದೀರ್ಘವಾದಂಥ ಒಂದು ಪದ್ಯ ಇದೆ. ನಮ್ಮ kulagoda_tammannaನು ಸಹಿತ ಅಪ್ರಾ ತಮ್ಮಣ್ಣನ ದೀರ್ಘ ಪದ್ಯದ ಅರ್ಧ ಭಾಗವನ್ನು ತೆಗೆದುಕೊಂಡಾನೆ. ಇಲ್ಲೇ ಒಂದು ನುಡಿ ಇಲ್ಲೇ ನಮ್ಮ ತಮ್ಮಣ್ಣ ಅಪ್ರಾ ತಮ್ಮಣ್ಣನಲ್ಲಿ ಹೆಚ್ಚಿದೆ. ಕೊರವಂಜಿ ಹೇಳ್ತಕ್ಕಂಥದ್ದು: ತೆಳ್ಳಾನೆ ಹೊಟ್ಟೆವಳೆ ತಾವರಿಯ ಮೊಗದವಳೆ, ಬಳ್ಳ ಬಳಕುವ ಉಂಗ್ರ ನಡುವಿನ ವಯ್ಯಾರಿ, ಡೊಂಕು ದುರ್ಬಿನ ಹರದಿ ಶಂಖ ಕೊರಳವಧೂಟಿ, ಫಂಕರುಹ ಪಾಣಿ ಪಟುತರದ ಶುಕವಾಣಿ, ತೊಂಡಿ ಪಣ್ದೂಟಿ ಬಾಳೆ ದಿಂಡು ದೋಳಿನ ಹೆಣ್ಣೆ, ಮಿಂಡೆ ವೆಗ್ಗೆಳೆ ಮದ್ದು ಕುಲ ಕುಲಾಡಿ ಸುಲಪಿಲ್ಲ ಸೊಬಗೆ, ಸಂಪಿಗೆ ಮೊಲ್ಲೆ ಮೂಗಿನಲಿ ನಲಿವ ಹುರಿ ಮಂಜು ಮುತ್ತಿನ ಮುರಕಲಾಡಿ, ಗುರುಕುಚದ್ವಯದ ಭಾರಕ್ಕೆ ಬಾಗಿದ ಗುಜ್ಜಿ, ಸ್ಮರಣ ಕಾರ್ಮುಕ ಭ್ರೂಲತೆ ನೀಲ ಕುಂತಳೆಯೆ ಥಳಥಳಿಸುವ ಕಪೋಲೆ, ಪೊಳೆವ ಚಂಪಕಮಾಲೆ, ಎಳೆವಳ್ಳಿಯ ಪೋಲ್ವ ಮೃದುತನದ ಮೊಳಕೆ ನಗೆಯವಳೆ, ಬೆದರಿದ ಕುರುಂಗಾಕ್ಷಿ ಮದನ ಕದನ ಅಪೇಕ್ಷಿ, ಎದುರಿಲ್ಲ ನಿನ್ನ ಸೌಂದರ್ಯಕ್ಕೆ ಏನೆಂಬೆ, ನಿನ್ನ ಹುಟ್ಟಿಸಿದ ಬ್ರಹ್ಮನೇ ಬ್ರಹ್ಮ ಉದರದಲ್ಲಿ ಹೆತ್ತಾಯಿ ಧನ್ಯಳು ಸತ್ರಾಜಿತ ಕುವರಿ.
ನಿನ್ನಾಳುವ ಪುರುಷನೇ ಪರಮ ಪುರುಷ, ನಿನ್ನ ಕಡೆಗಣ್ಣ ನೋಟಕ್ಕವನೇ ಪಾತ್ರ. ನಿನ್ನ ಸರಿಗಾಣಿ ಹೆಂಗಳೆಯರೊಳು ಮೂಲಕದೊಳು, ನಿನ್ನ ಮೆಚ್ಚಿದಳೇನ ಅಂಬೂಜಾಕ್ಷಿ. ನೀನಿದ್ದ ಅರಣ್ಯ ಅತಿಶಯದ ಸಾಮ್ರಾಜ್ಯ, ನೀನಿದ್ದ ದ್ವಾರಾವತಿ ಅಮರಾವತಿಗಿಂತಧಿಕ. ನೀನೇ ಜಯವಂತ ಸೀಮಂತೆ ಶೃಂಗಾರವಂತೆ, ನೀನಿನ್ನ ಮನಕೆ ಬಂದಂತೆ ಕೇಳಲೆ ಕಾಂತೆ. ಬಿಡು ನಿನ್ನ ಮನದ ವೈಕ್ಲಭ್ಯ ಹೇಳುವೇನೆಲ್ಲ ನಡೆತಾರೆ ಮಂಚದಿಂದಿಳಿಯೇ ಅಂಚೆ ಗಮನೆ. ಸಾಮುದ್ರಿಕ ಬಲ್ಲೆ, ಶಕುನ ಹೇಳಲು ಬಲ್ಲೆ, ಪ್ರೇಮದೆಂಬಿಟ್ಟ ಗಂಡನ್ನ ಒಲಿಸಿ ಕೊಡಬಲ್ಲೆ. ವೃದ್ಧ ಯೌವನವ ಅಭಿವೃದ್ಧಿ ಮಾಡಲು ಬಲ್ಲೆ, ಪದ್ದು ತೀರಿಸುವ ಒಲಿಸುವ ಮದ್ದುಗಳ ಬಲ್ಲೆ, ಕೆಟ್ಟ ಸಮತಿಯ ಬಾಯ್ ಕಟ್ಟು ಮಾಡಲು ಬಲ್ಲೆ, ಹುಟ್ಟು ಬಂಜಿಗೆ ದಿಟ್ಟ ಮಕ್ಕಳನ್ನೂ ಕೊಡಬಲ್ಲೆ, ಲಗ್ನ ಹಿಡಿಯಲು ಬಲ್ಲೆ, ನವಗ್ರಹ ಯಂತ್ರಗಳ ಬಲ್ಲೆ, ಶೀಘ್ರ ಫಲವೀವ ಬಾಡ ಮುಹೂರ್ತಗಳ ಬಲ್ಲೆ, ಆನಂದ ಯೋಗಗಳ ಆಯ್ದು ಕೊಡಬಲ್ಲೆ, ಸ್ವಾನಂದಗಳ ಕೊಡುವ ಧೂರ್ತ ಲಕ್ಷಣವೂ ಬಲ್ಲೆ, ಹಕ್ಕಿ ಶಕುನವ ಬಲ್ಲೆ, ಪಕ್ಷಿ ಬೆಳ್ಳೆವ ಬಲ್ಲೆ, ಎಕ್ಕೆ ಬೆನಕುಂಟು ನೆನೆಸಿಕೋ ಹೇಳಿ ಕೊಡಬಲ್ಲೆ, ಚಿಂತಾಮಣಿಯ ಬಲ್ಲೆ, ಚಿಲ್ಲ ಹೊತ್ತಿಗೆ ಬಲ್ಲೆ, ನಿರಂತರ ಬಲವ ಪೇಳ್ವ ಜ್ಯೋತಿಷಿಗಳ ಬಲ್ಲೆ, ಕಪ್ಪ ನಿಡಬಲ್ಲೆ, ಕೈ ಚಳಕವ ಬಲ್ಲೆ, ತಪ್ಪದಲೆ ವೇತಾಳ ನೋಷ ಮಾಡಿಕೊಡಬಲ್ಲೆ. ಸಾದೇವ ಎನ್ನ ದಾಸರ ದಾಸ ಸಂಜಯನು ಅನಂತಾದ್ರೀಶ ಯಾದ್ರೀಶ ಎನ್ನ ಶಿಷ್ಯರೊಳಗೊವನೊಬ್ಬ. ಆಕಾಶವಾಣಿ ಎನ್ನಾಶ್ರಿತಳು, ಬೇಕಾದರೆನ್ನ ಮಾತು ಭಯಭಕ್ತಿಯಲ್ಲಿ ಕೇಳು, ನಾಡಾಡ ಕೊರವಿ ನಾನಲ್ಲ ನಿರ್ಮಾತ್ಮಳು ನಾನು. ರೂಢಿಯೊಳ ಶಿವ ಶತ್ರುಗಳ ಗಂಟಲಗಾಣಿ, ತಿರಿತಿಂಬೋ ಕೊರವಿ ನಾನಲ್ಲ ತಿಂಡಿ ಆಸೆ ಎನಗಿಲ್ಲ. ಒರಲು ಒರಲಿ ಓರ್ವಳನು ವಸ್ತ್ರ ಬೇಡುವಳಲ್ಲ. ಕರಿಯ ಬಂದರೆ ಮಾತು ಕರೆದೂ ಕೊಡು ತೋರಿದ್ದು, ದೊರೆಸಾನಿ ಯಾತರಲ್ಲಿ ಕೊರತೆ ಎನಗಿಲ್ಲ. ಪರಹಿತಾರ್ಥಕ್ಕೆ ವೇಷ ಧರಿಸಿ ತಿರುಗುವೆನು, ಸ್ಥಿರವಾಗಿ ಒಂದೇ ಕಡೆ ಇರುವ ಕೊರವಿ ನಾನಲ್ಲ. ಬ್ಯಾಸರದೆ ಕೇಳಿದರೆ ಬೈತನಕ ಹೇಳುವೆನು, ಏಸು ದೇಶವನ್ನೆಲ್ಲ ತಿರುಗಿ ಬಂದೆ ನಾನು. ಕೊರವಿ ತನ್ನನ್ನು ತಾನು ಪರಿಚಯ ಮಾಡಿಕೊಳ್ತಾ ಸತ್ಯಭಾಮೆಯ ವಿಚಾರವನ್ನು ಸಹಿತ ಅಲ್ಲೇ ವ್ಯಕ್ತಪಡಿಸ್ತಾ ಇದ್ದಾಳೆ. ಇವಳಿಗೆ ಏನೇನು ಗೊತ್ತದ ಅಂತಂತನ್ಲಿಕ್ಕೆ Koravanji ಇಡೀ ಬ್ರಹ್ಮಾಂಡದ ಪರಿಚಯವನ್ನು ಮಾಡ್ತಾಳೆ. 25, 32 ಚತುಷ್ಪದಿಗಳಲ್ಲಿ 4 ಸಾಲಿನ ಪದ್ಯಗಳಲ್ಲಿ ಭಾಳ ದೀರ್ಘವಾದಂಥ ಪದ್ಯ ಇದೆ. ನಮ್ಮ ಕುಲಗೋಡು ತಮ್ಮಣ್ಣನ ಪಠ್ಯದಲ್ಲಿ ಆ ಪದ್ಯದ ಸಾರಗಳೆಲ್ಲ ಬರ್ತಾ ಇವೆ. ಇಲ್ಲೇ ಆದ ಕೂಡಲೇ ಇದ್ದರೆ ದೂತೆ, ಆ ನಿನ್ನ ದೊರೆಸಾನಿಯ ಪರಿಚಯ ಆಯಿತೆ? ಭಾಗವತ, ಹೌದ್ರಿ, ಹೌದು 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 ಹೌದು, ನೀವು ಬಣ್ಣಿಸಿದಂಗೆ ಅದಾಳ ನಮ್ಮವ್ವ. ಆದರೂ ನಮಗೆ ಯಾಕೋ ಸಂಶಯ ಬರ್ತೈತಿ. Koravanji, ದೂತೆ ಸಂಶಯ ಯಾಕೆ? ಭಾಗವತ, ಕೊರವಂಜಿಯರ ಸ್ವಭಾವ ಹಿಂಗೆ ಇರ್ತೈತಿ. ಹಿಂದಿನ ಮನ್ಯಾಗ ಮುಂದಿನ ಮನ್ಯಾಗ ಮನೆ ಸುದ್ದಿ ಕೇಳ್ಕೊಂಡು ಬಂದು ಹೇಳೋರ್ನ ಕೇಳಿದ್ದೆ ನಾನು, ಇದೇನಿದು? Koravanji, ದೂತೆ, ಕೇಳಿದ್ದು ಹೇಳುವ Koravanji ನಾನಲ್ಲ. ಎನ್ನ ಒಳಗಿನ ಕಣ್ಣಿಗೆ ಇಡೀ ಪ್ರಪಂಚದ ಆಟವೇ ತಿಳಿತದ. ನನಗೆ ಗೊತ್ತಿಲ್ಲದ್ದು ಯಾವುದಿದೆ? ಭಾಗವತ, ಬಹಳ ಶಾಣ್ಯಾಕದಿ ಬಿಡವ, ನಮಗಿಂಥ ಕೊರವಂಜಿನ ಬೇಕಾಗಿತ್ತು. ನಡಿ, ನಮ್ಮ ದೊರೆಸಾನಿಯ ಮಂದಿರಕ್ಕೆ ಹೋಗೋಣ, ಬೇಗನೆ ನಡೀರಿ. Koravanji, ದೂತೆ, ನಿಮ್ಮ ದೊರೆಸಾನಿ ಮಂದಿರಕ್ಕೆ ಬರಬೇಕಾದ್ರೆ ನನಗೆ ಭಯ ಆಗ್ತದೆ. ಭಾಗವತ, ಭಯ ಯಾಕಾಗ್ತದ ರೀ? Koravanji, ಅಲ್ಲಿ ಪರಮಾತ್ಮ ಎಂಥಾತಿದ್ದಾನ? ಭಾಗವತ, ಎಂಥವದಾನ ಹೇಳಿ ನೋಡೋಣ. Koravanji, ದೂತೆ ಕೇಳು. ಇಲ್ಲೇ Koravanji ಅಲ್ಲಿ ಭಗವಂತ ಎಂಥವಿದ್ದಾನ ಏನು ಅಂತಂತನ್ನೋದನ್ನು ಇಲ್ಲೇ ಹೇಳ್ತಕ್ಕಂಥ ಒಂದು ಪದ್ಯ ನಮ್ಮ ಕುಲಗೋಡ ತಮ್ಮಣ್ಣನಲ್ಲಿದೆ. ಜಾರ ನೋಡ ರಮಣಿ ಶ್ರೀಹರಿಯು ಜಾರ ಚೋರನು ಮನೋಹರ ಪುರುಷ ನವ್ವ. ಜಾರ ನೋಡ ರಮಣಿ ಶ್ರೀಹರಿಯು ಜಾರ ಚೋರನು ಮನೋಹರ ಪುರುಷ ನವ್ವ. ಪ್ರೌಢತನದಿ ಮೆರವ ದೈತ್ಯರ ಗಂಡ ನೆನೆಸುವ ಗಂಡ ಉಳ್ಳವರ ಕಂಡು ಕರೆಯುವ ನವ್ವ ಶ್ರೀಹರಿ ಜಾರ ನೋಡು ರಮಣಿ. ದೂತೆ, ಶ್ರೀಹರಿ ಜಾರ ಚೋರ ಧೀರ ಕಪಟಿ, ಆದ್ದರಿಂದ ಅವನು ಇದ್ದಲ್ಲಿಗೆ ಬರಲು ನನಗೆ ಭಯ ಬರ್ತದ. ಭಾಗವತ, ಯಾತರ ಭಯ ರೀ, ಬರ್ರಿ, ಅವರೇನು ಹುಲಿಯ ಕರಡೆ ಎರಡೂ ಅಲ್ಲವರು. Koravanji, ದೂತೆ ಮತ್ತೆ ಹೇಳುತ್ತೇನೆ ಕೇಳು. ನಮ್ಮ ನೆರಳಿಗೆ ನಾವು ಅಂಜುವೆವು, ಎಲ್ಲಿಲ್ಲದ ದೊರೆಗಳ ಸಂಘ ನಮಗ್ಯಾಕೆ? ನಾವು ಶುದ್ಧ ಪತಿವ್ರತ ಸ್ತ್ರೀಯರು, ಶ್ರೀಕೃಷ್ಣನ ಹರಲಿ ತರವಲ್ಲ ನಮಗೆ. ನಮಗ ಆ ಕೃಷ್ಣನ ತರಲಿ ಬೇಡ ಮಾರಾಯ, ನಾನು ಪತಿವ್ರತ ಶಿರೋಮಣಿ ಅಂತ ಹೇಳ್ತಾಳೆ. ದೂತೆ, ನಾವು ನಮ್ಮ ನೆರಳಿಗೆ ಅಂಜುತ್ತೇವೆ. ಭಾಗವತ, ಸರಿ ಸರಿ, ದೂರ ಸರಿ, ನೆರಳಿಗೆ ಅಂಜ್ತಾಳ ಅಂತ ಸರಿಯಯ್ಯವ್ವ. Koravanji, ಹೇಯ್ ಚೇಷ್ಟ ಮಾಡ್ತೀಯೇನು? ಭಾಗವತ, ಚೇಷ್ಟ ಅಲ್ರಿ ನಮ್ಮವ್ವ, ನೀವು ಅಂದ ಮಾತು ಕೇಳಿ ಗಾಬರಿ ಆಗಿದ್ದೆ. Koravanji, ನನ್ನ ಮಾತಿನಾಗ ಅಂಥದ್ದೇನದ? ಭಾಗವತ, ಅಲ್ಲಯ್ಯವ್ವ, ದಿನಕ್ಕೊಂದು ಊರು ತಿರುಗವರು ಎಂದಾದರೂ ಪತಿವ್ರತ ಇರ್ತಾರೇನ್ರಿ?
ನೀವು ಪತಿವ್ರತಾನ ಇದ್ರೆ ನಮಗೆ ಹೇಳ್ರಿ, ಪತಿವ್ರತ ಸ್ತ್ರೀಯ ಧರ್ಮ ಯಾವುದು, ನೀತಿ ನಡಾವಳಿ ಯಾವುದು, ಅದನ್ನೆಲ್ಲ ಸರಿಯಾಗಿ ಹೇಳಿದ್ರೆ ನಿಮಗೆ ನಾ ಪತಿವ್ರತ ಅಂತೀನಿ. ಇಲ್ಲೇ ನಮ್ಮ ಕುಲಗೋಡು ತಮ್ಮಣ್ಣ ಒಂದು ಸಂಸ್ಕೃತದ ಒಂದು ಶ್ಲೋಕವನ್ನು ಇಲ್ಲೇ ತಂದು ಹಾಕಿದ್ದಾನೆ. ಪದನ್ಯಾಸೋ ಗೇಹಾದ್ಭ ಹೀರ ಹಿಪಣಾರೋಪಣ ಸಮೋ ನಿಜವಾಸಾದನ್ಯದ್ಭವನ ಪರದ್ವೀ ಪತುಲಿತಂ ವಚೋ ಲೋಕಾಲಭ್ಯಂ ಕೃಪಣಧನತುಲ್ಯಂ ಮೃಗದೃಶಃ ಪುಮಾನನ್ಯಃ ಕಾಂತಾದ್ವೀ ಧುರ್ಯುತ ಚತುರ್ಥಿ ಸಮುದಿತಃ ಅಂತ ಹೇಳಿ. ದೂತೆ, ಪತಿವ್ರತೆಯಾದವಳು ತನ್ನ ಮನೆಯ ಹೊಸ್ತಿಲ ಹೊರಗೆ ಕಾಲಿಡಲು ಅಂಜುತ್ತಾಳೆ. ಹೊಸ್ತಿಲ ಹೊರಗೆ ಕಾಲಿಟ್ಟರೆ ಅವಳಿಗೆ ಸರ್ಪನ ಹೆಡೆಯ ಮೇಲೆ ಕಾಲಿಷ್ಟು ಭಯ. ತನ್ನ ಮನೆ ಬಿಟ್ಟು ಅನ್ಯರ ಮನೆಯಲ್ಲಿ ಕಾಲು ಇರಿಸುವುದೆಂದರೆ ಅವಳಿಗೆ ಎರಡನೇ ದ್ವೀಪಕ್ಕೆ ಹೋದಷ್ಟು ಭಯ ಎನಿಸುವುದು. ಕೃಪಣನ ಧನ ಜಿಂಕೆಯ ಮರಿ ಹೇಗೆ ಕೈಗೆ ಸಿಗುವುದಿಲ್ಲವೋ ಹಾಗೆ ಅವಳ ಮಾತು ಲೋಕದ ಜನಕ್ಕೆ ದೊರೆಯದು. ಅಂದರೆ ಪರಪುರುಷರೊಡನೆ ಪತಿವ್ರತೆಯು ಮಾತನಾಡುವುದೇ ಇಲ್ಲ. ಆ ಸಾಧ್ವಿಗೆ ಪರಪುರುಷನೆಂದರೆ ಚವತಿಯ ಚಂದ್ರನಿದ್ದಂತೆ, ಅವನ ದರ್ಶನದಿಂದಲೇ ಇಲ್ಲದ ಅಪವಾದಗಳು ಬರುತ್ತವೆಂದು ಅವಳ ತಿಳುವಳಿಕೆ. ಇವೇ ಪತಿವ್ರತೆಯ ಲಕ್ಷಣಗಳು. ಅವಳು ನಿತ್ಯದಲ್ಲಿ ಆಚರಿಸುವುದೇ ಪತಿವ್ರತ ಧರ್ಮ. ನಾ ಹೇಳಿದ್ದು ತಿಳಿತೇನು ದೂತೆ? ಬಹಳ ಅದ್ಭುತವಾದಂತಹ ಒಂದು ಸಾಮಾಜಿಕ ಚಿಂತನೆಯನ್ನು ಕೂಡಿದ ಮಾತುಗಳನ್ನು ಕುಲಗೋಡ ತಮ್ಮಣ್ಣನ ಪಠ್ಯದಲ್ಲಿ ನೋಡ್ತೀವಿ. ಈ ಪತಿವ್ರತ ಧರ್ಮದ ಮಾತಿನೊಂದಿಗೆ ಇವತ್ತಿನ ಮಾತುಕತೆ ಮುಗಿಸೋಣ. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.